ಭಾಗ್ಯ, ಲೇ ಭಾಗ್ಯ, ಒಂದು ಲೋಟ ನೀರು ತಕ ಬೈಲಿ. ಇವಳು ಇದ್ದೋಳೋ ಇಲ್ವೋ ಮನೇಲಿ ಕಾಣೆ ಅಲ್ಲ. ಹತ್ತು ನಿಮಿಷದಿಂದಲೂ ಕೂಗ್ತಾವನಿ, ಹಾಂ ಹ್ಞೂ ಅಂತ ಏನು ಅಂತಾನೆ ಇಲ್ವಲ್ಲ.
ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಆಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಹೊಸ ಬಾಳ ಹೊಸ ಬಾಳ. ಅಯ್ಯೋ, ಅದೇನು ಆಡೆ ಮಾಡ್ತಾ ಇದ್ದ ಹೋಗತ್ತಾಗೆ.
ತಕೊಳಪ್ಪ. ಓಹೋ, ಏನಮ್ಮಿ ಏನು ಹಿಂಗೆಲ್ಲ ಆಡ್ಗಿಡಿ ಹೇಳ್ತಾ ಇದೆಯಲ್ಲೋ?
<laughs> ಯಾವಾಗ ಬಂದ್ರಿ? ಅಯ್ಯೋ, ನನ್ನ ನೋಡ್ನೇ ಇಲ್ಲ ಕಣ್ರಿ, ಆವಾಗಲೇ ಬಂದ್ರಾ?
ಅಲ್ಲ, ನಾನು ನೋಡು ಬಂದಿರೋದು ಗೊತ್ತಿಲ್ವಲ್ಲ ನಿಂಗೆ, ಯಾವ ಮಟ್ಟಕ್ಕೆ ಹಾಡು ಹೇಳ್ತಾ ಇದಿ? ಏನವ ಇದ್ದಕ್ಕಿದ್ದಂಗೆ ಹಾಡು ಹೇಳ್ತಾ ಇದೆಯಲ್ಲ ಇವತ್ತು?
ಗಿಡದ ಕಳೆ ಕೀಳ್ತಿದ್ನಲ್ ಮಾರಾಯ, ಸುಮ್ಮನೆ ಹಾಡು ಹೇಳ್ತಿದ್ದೆ, ಬೇಜಾರಾಯ್ತಿತ್ತು, ಅದಕ್ಕೆ ಹಾಡು ಹೇಳ್ಕೊಂಡು ಹಾಡು ಹೇಳ್ಕೊಂಡು ಕಳೆ ಕೀಳ್ತಿದ್ದೆ ಕಣ್ಮಾರಯ್ಯ.
ಪರವಾಗಿಲ್ಲ ಕಣಮ್ಮಿ, ನೀನು ಚೆನ್ನಾಗಿ ಹಾಡು ಹೇಳ್ತಿ ನೋಡು. ಸರಿಗಮ ಗಿರಿಗಮಪ್ಪಾಗ ಏನಾರು ಹೋಗಿಗ್ಯಾ ಕಳ್ಸೋಣ ಬೇಕಾದ್ರೆ ಹೇಳಮ್ಮಿ, ಕಳಿಸ್ತೀನಿ.
ಅಲ್ಲ ಕಣ್ಮಾರಯ್ಯ, ಚೆನ್ನಾಗಿ ಕಿಂಡಲ್ ಮಾಡ್ತಿ ಬಿಡು ನೀನುವೆ. ಓಹೋ, ಏನು ನೀನೇನೋ ಹಾಡು ಹೇಳಕ್ಕಿಲ್ಲ ಬಾ, ನಾನು ಕಂಡಿಲ್ಲ ನೀನು ಹಾಡು ಹೇಳದ. ಗದ್ದೆಲಿ ಹೇಳ್ತಿರ್ತಿ, ಹೆಂಗೆ ಆಡ್ಕತಾದಿ ನೋಡು ಮಂತ್ ನನ್ನ.
ಸುಮ್ಮನೆ ಅಂದೆ ಕಣ್ಬಾಮಿ, ರೇಗಿಸ್ತೆ. ಅಲ್ಲ ಕಣಮ್ಮಿ, ಏನು ಸೇಫ್ ಕಂಡಂಗೆ ಕಾಣ್ತಾ ಇದೆಯಲ್ಲಮ್ಮಿ, ಯಾಕೆ ಹಿಂಗೆ ನಾಚ್ಕತಾದಿ?
ಸುಮ್ಮನಿರ್ರಿ, ನಾನು ಯಾಕೆ ನಾಚ್ಕೊಳ್ಳೋನೆ? ಓಹೋ, ಹೆಂಗೆ ಆಡ್ತಾ ಇದೀರಿ ನೋಡಿ.
ನಂಗೇನೋ ಹಂಗೆ ಕಾಣ್ತಾ ಇದಪ್ಪ, ನಾಚ್ಕತಿರಂಗೆಯ.
ಆ ನಿಮ್ಗೊಂಥರ ಕಣ್ರಿ. ಅಯ್ಯೋ, ಬಿಸಿಲಲ್ಲಿ ಕೀಳ್ತಾರಲ್ರಿ, ಅದಕ್ಕೆ ಮುಖ ಕೆಂಪಾಗದಕ್ಕಂತ ತಗೊಳ್ರಿ.
ಇಲ್ಲ ಮನೇಲಿ ಒಬ್ರು ಕಾಣ್ತಾನೆ ಇಲ್ವಲ್ಲ, ಓವರೆಲ್ಲ ಎಲ್ಲ ದೊಡ್ಡವ ಹೊಂಟೋಯ್ತಾ?
ಅಯ್ಯೋ ದೊಡ್ಡತ್ತೆ ಒಯ್ತೀನಿ ಒಯ್ತೀನಿ ಅಂತಿದ್ರು, ನಾನೇ ಇರತ್ತೆ ಇರತ್ತೆ ಅಂತ ಇಸ್ಕೊಂಡಿನ್ ಕಣ್ರಿ. ಏನು ಮಾಡೇ ಇಲ್ವಲ್ರಿ, ಏನಾರು ಬಿಡ್ಕಿ ಬಿಟ್ಟು ಮಾಡ್ಬಿಟ್ಟು ಕಳ್ಸದ ಅಂತ.
ಸರಿ ಕಣಮ್ಮಿ, ಒಂದು ಲೋಟ ನೀರು ಕೊಡ್ಬಾ. ಭಾಗ್ಯ ಭಾಗ್ಯ ಅಂತ ಕಿರ್ಚಿ ಕಿರ್ಚಿ ಸಾಕಾಗೋಯ್ತು ಕಣವ ನಂಗಂತೂ.
ಅಯ್ಯೋ ಕೇಳ್ಸಿಲ್ಲ ಕಣ್ಮಾರಯ್ಯ, ಕೇಳ್ಸಿದ್ರೆ ಕೊಡ್ತಿದ್ದಿಲ್ವಾ? ನಡೀರಿ ಕೊಡ್ತೀನಿ.